ಇಲ್ಲಿ ಎಲ್ಲರೂ ಇದ್ದಾರೆ. ಯಾರಾದ್ರೂ ಏನಾದ್ರೂ ಸಣ್ಣ ಪುಟ್ಟ ಗಲಾಟೆ ಆದ್ರೆ ಕೈಯೋ ಕಾಲು ಹಿಡಿದು ಒಂದಾಗಿ ಮಾಡ್ಕೊಂಡು చేతుల కాళ్ళ పట్టు అనుకోడు అందరినీ కలుపుకో బయట చేస్తారు అర్థమప్ప.
ನಮಸ್ಕಾರ. ಇವತ್ತಿನ ದಿವಸ ಅಬ್ಬೇಹಳ್ಳಿ ಗ್ರಾಮದ ಎಲ್ಲ ನನ್ನ ಹಿತೈಷಿಗಳು ಬಂದಿದ್ದಾರೆ. ಅಬ್ಬೇಹಳ್ಳಿ ಅಂದರೆ ನನಗೆ ಜ್ಞಾಪಕ ಬರೋದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಆ ಮಧ್ಯದಲ್ಲಿ ನಮ್ಮ ಅಶೋಕ್ ಕೃಷ್ಣಪ್ಪ ಅವರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದರು, ನಮ್ಮ ಎಂ ಇ ವೆಂಕಟಪ್ಪನವರು ಸ್ಪೀಕರ್ ಆಗಿದ್ದರು. ಆ ಒಂದು ಸಂದರ್ಭದಲ್ಲಿ ನಮ್ಮ ಜೆ ಡಿ ಎಸ್ ನಾಯಕರಾದಂಥ ಮಂಡಕಲ್ ವೆಂಕಟೇಶರು ಅವರು ದೈವಾಧೀನರಾಗಿದ್ದರು. ಆ ತೆರವಾದ ಕೋಲಾರ ಹಾಲು ಒಕ್ಕೂಟದಲ್ಲಿ ಕೋಆಪ್ಷನ್ ಮಾಡಬೇಕು ಅಂತೇಳಿ ನನ್ನನ್ನು ಇದು ಮಾಡಿದ್ರು. ಅವಾಗ ನಾನು ರಾಜಕೀಯ ಬೇಡ, ನಾವು ನೀವಿದ್ರೆ ಸಾಕು ಅಂತೇಳಿ ನಮ್ಮ ಅಶೋಕ್ ಕೃಷ್ಣಪ್ಪ ಆ ಮತ್ತು M E Krishnappa, M E Venkatappa ಅವರ ಜೊತೆಯಲ್ಲಿದ್ದವನು ನಾನು, ಅವರ ನೆರಳಲ್ಲಿ ಬೆಳೆದವನು. ನಾನು ರಾಜಕೀಯ ಬೇಡ ಅಂತಂದೆ. ಆದ್ರೂ ಅವ್ರು ಬಿಡಲಿಲ್ಲ. ಅವಾಗ ಏನು ಮಾಡಿದ್ರು, ನೀನು ಈ ಕೋಲಾರ ಮಿಲ್ಕ್ ಯೂನಿಯನ್ ಡೈರೆಕ್ಟರ್ ಆಗಬೇಕು ಅಂತ ಹೇಳ್ಬಿಟ್ಟು ನನ್ನನ್ನು ಎಲ್ಲಾದರೂ ಅಧ್ಯಕ್ಷನಾಗಿ ಬರಬೇಕು ಅಂದರು. ನಾನು ಅಧ್ಯಕ್ಷನಾಗಿ ಬರಬೇಕು ಅಂತಂದಾಗ ಎಲ್ ಜೆ ಪಲ್ಲಿಯಲ್ಲಿ, ಬೊಮ್ಮಸಂದ್ರ, ಇನ್ನೂ ಒಂದೆರಡು ಮೂರು ವಿಲೇಜ್ಗಳಲ್ಲಿ ನಮ್ಮಲ್ಲಿ ಬಂದು ಅಧ್ಯಕ್ಷನಾಗುವಂಥದ್ದು. ಆದರೆ ನನಗೆ ಎಲ್ ಜೆ ಪಲ್ಲಿಯವರಿಲ್ಲ, ನಿನ್ನ ನಮ್ಮಲ್ಲಿ ಬಂದು ಆಗಲೇಬೇಕು ಅಂತೇಳಿ ನನ್ನ ಕರ್ಕೊಂಡೋದಾಗ ಅಲ್ಲಿ ನಾನು ಅಧ್ಯಕ್ಷನಾಗಬೇಕಾದ್ರೆ ಪ್ರ ಪ್ರಥಮ ಬಾರಿಗೆ ಅಬ್ಬೇಹಳ್ಳಿಯವರೆಲ್ಲ ಕರೆದು, ನಮ್ಮೂರಲ್ಲಿ ಒಬ್ಬ ಡೈರೆಕ್ಟರ್ ಇದ್ದಾರೆ, ಅವ್ರು ರಾಜೀನಾಮೆ ಕೊಡಿಸ್ತೀವಿ, ತೆರವಾದ ಆ ಜಾಗಕ್ಕೆ ನಿಮ್ಮನ್ನ ಕಳಿಸ್ಬೇಕು ಅಂತೇಳಿ ಆದಮ್ ಸಾಬ್ ಅಂತ, ಈ ಅಮಿತ್ ಸಾಬ್ ಅಮಿತ್ ಸಾಬ್ ಅವರು ಈಗಲೂ ಇದ್ದಾರೆ, ಅಂಗಡಿ ಚಿಲ್ಲರೆ ಅಂಗಡಿ ಹಾಕೊಂಡಿದ್ದಾರೆ, ನನಗೆ ಭಾಳ ಬೇಕಾದವರು. ಅವ್ರು ರಾಜೀನಾಮೆ ಕೊಟ್ಟು ನನ್ನನ್ನು ಡೈರೆಕ್ಟ್ ಮಾಡಿದ್ರು. ಆಮೇಲೆ ಎಲ್ ಜೆ ಪಲ್ಲಿ ಅವರು ಅಧ್ಯಕ್ಷರು ಮಾಡಿದ್ರು. ಆಮೇಲೆ ಕೋಲಾರ ಮಿಲ್ಕ್ ಯೂನಿಯನ್ಗೆ ನಮ್ಮ ಎಂ ವೆಂಕಟಪ್ಪನವರು ಮತ್ತು ಅಶೋಕ್ ಕೃಷ್ಣಪ್ಪ ಅವರು ನನ್ನನ್ನು milk director, milk union director ಆಗಿ ಮಾಡಿದ್ರು. ಆದರೆ ನಾನು ರಾಜಕೀಯಕ್ಕೆ ಅರಂಗೇಟ್ರಮ್ ಅಂತಾರೆ ಬರಬೇಕು ಅಂತಂದರೆ ಮೂಲ ಕಾರಣ ಅಬ್ಬೆಹಳ್ಳಿಯವರು. ನನಗೆ ಮೂಲ ಕಾರಣ ಅಬ್ಬೆಹಳ್ಳಿಯವರು. ಅಬ್ಬೆಹಳ್ಳಿಯವರು ನನಗೆ ಅವತ್ತು ನನ್ನನ್ನು ಕಳಿಸ್ಕೊಟ್ಟಿದ್ರಿಂದ, ಆಮೇಲೆ ದೇವರ ದಯೆ, ಜನರ ಆಶೀರ್ವಾದ ಮತ್ತು ನಮ್ಮ ತಂದೆ ತಾಯಿಗಳು ಮಾಡಿರ್ತಕ್ಕಂಥ ಪುಣ್ಯ, ನಾನು ತಿರುಗಿ ನೋಡಲಿಲ್ಲ. ಆವತ್ತಿಂದ ಇವತ್ತುವರೆಗೂ ನಾನಾ ಹುದ್ದೆಗಳಲ್ಲಿ ನನ್ನನ್ನು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷನಾಗಿ ಒಂದು ಹತ್ತು ವರ್ಷ, ಡಿ ಸಿ ಬ್ಯಾಂಕ್ ನಿರ್ದೇಶನಾಗಿ ಹತ್ತು ವರ್ಷ, ಸ್ಟೇಟ್ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷನಾಗಿ ನಿರ್ದೇಶನಾಗಿ ಐದು ವರ್ಷ, ತಾಲೂಕ್ ಪಂಚಾಯತಿ ಅಧ್ಯಕ್ಷನಾಗಿ, ಮಿಲ್ಕ್ ಯೂನಿಯನ್ ಡೈರೆಕ್ಟರ್ ಆಗಿ, ಈಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ, ಹಿಂಗೆ ಎಲ್ಲ ನಮ್ಮ ತಾಲೂಕಿನ ಜನತೆ ನನಗೆ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ. ನಾನು ಕೂಡ ನಾನು ಇವತ್ತು ನನ್ನನ್ನು ರಾಜಕೀಯಕ್ಕೆ ತಂದಂಥ ಈ ಊರನ್ನ ಅವ್ರ ಮುಂದೆ ಹೇಳ್ತಾ ಇದ್ದೀನಿ. ನೀವೇನು ನನ್ನ ರಾಜಕೀಯಕ್ಕೆ ಕಳಿಸ್ಕೊಟ್ರೆ ಆವತ್ತಿಂದ ಇವತ್ತರೆಗೂ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಎಲ್ಲೇ ಆಗಲಿ ಲಂಚ ತಗೊಳ್ಳೋದಾಗಲಿ, ಸುಳ್ಳು ಹೇಳೋದಾಗಲಿ, ಯಾಮಾರಿಸೋದಾಗಲಿ ಹೇಳಿದೆ ಭಾಳ ವಿನಯವಾಗಿ ರಾಜಕಾರಣ ಮಾಡ್ಕೊಂಡು ಬಂದಿದ್ದೀನಿ. ಮುಂದೆ ಕೂಡ ಅದೇ ರೀತಿಯಲ್ಲಿ ಹೋಗ್ಬೇಕು ಅಂತಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ನನಗೆ ಒಂದು ನೋವಿತ್ತು, ಎಲ್ ಜೆ ಅಬ್ಬೇಹಳ್ಳಿ ನನ್ನನ್ನು ಲೀಡ್ರಾಗಿ ಮಾಡಿ ಕಳಿಸಿದಾಗ ಊರೆಲ್ಲ ಸೇರಿ ನನಗೆ ಮಾಡಿದ್ರಿ. ಆಮೇಲೆ ಸ್ವಲ್ಪ ನಾನಾ ಕಾರಣಗಳಿಂದ ಕೆಲವರೆಲ್ಲ ಜೆ ಡಿ ಎಸ್ಗೆಲ್ಲ ಹೋಗ್ಬಿಟ್ಟಿದ್ರು. ಅದು ನೋವಿತ್ತು. ಏನಪ್ಪ ಅಂದರೆ ನನ್ನನ್ನು ಕಳಿಸಿದವರು, ರಾಜಕೀಯಕ್ಕೆ ಕಳಿಸಿದವರು ಇವರೆಲ್ಲ ಒಂದೊಂದು ಕಡೆ ಹೋಗ್ಬಿಟ್ಟಿರ್ತ. ಇವತ್ತು ನೀವೆಲ್ಲರೂ ಬಂದು ಸೇರಿಕೊಂಡು ಬಂದು ನನಗೆ ನಾವಿದ್ದೀವಿ ನಿಮ್ಮ ಜೊತೆ ಅಂತ ಹೇಳಿದ್ದಕ್ಕೆ ನನಗೆ ಭಾಳ ಸಂತೋಷ ಆಗಿದೆ. ನನ್ನ ಸ್ವಂತ ಅಣ್ಣ ತಮ್ಮಂದು ನನ್ನ ಮನೆಗೆ ಬಂದು ಸೇರ್ಕೊಂಡಂಗಾಗಿದೆ, ನನ್ನ ತೃಪ್ತಿಯಾಗಿದೆ, ಭಾಳಷ್ಟು ಸಂತೋಷ ಆಗಿದೆ ನೀವೆಲ್ಲ ಸೇರಿರೋದು. ನಾನು ನಿಮ್ಮಲ್ಲಿ ಮನವಿ ಮಾಡೋದು ಇಷ್ಟೇ, ಮುಂದಿನ ದಿನಗಳಲ್ಲಿ ನೀವೆಲ್ಲ ಕೂಡ ಒಂದಾಗಿರಿ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರ್ಬೋದು, ಅವು ಕೂತ್ಕೊಂಡು ಚರ್ಚೆ ಮಾಡಿ ಸರಿಪಡಿಸ್ಕೊಳ್ಳೋಣ. ಆಮೇಲೆ ಎಲೆಕ್ಷನ್ ಬಂದಾಗ ಯಾರೋ ದುಡ್ಡು ಕೊಡ್ತಾರೆ ಅಂತೇಳಿ ಅವ್ರ ಜೊತೆ ಹೋಗ್ಬಿಡೋದು ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂತಂದರೆ ಆ ದುಡ್ಡು ಶಾಶ್ವತ ಅಲ್ಲ. ಏನೋ ನಾವು ತಗೊಳ್ಳೋದು ಇದು ಇಲ್ಲ, ಒಂದು ಎರಡು ದಿವಸ ಒಂದು ತಿಂಗಳಿಗೆ ಖರ್ಚು ಮಾಡ್ಬೋದು, ಆದರೆ ನಿಮ್ಮ ಕ್ಯಾರೆಕ್ಟರ್ ಇರಲ್ಲ, ಕ್ಯಾರೆಕ್ಟರ್ ಹೋಗ್ಬಿಡುತ್ತೆ. ಆದ್ದರಿಂದ ನಾನು ನಿಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ನೀವೆಲ್ಲರೂ ಅಣ್ಣ ತಮ್ಮಂದ್ರಾಗಿರ್ಬೇಕು. ವಿಶೇಷವಾಗಿ ಇಲ್ಲಿ ನಮ್ಮ ಮಾಜಿ ಚೇರ್ಮನ್ ಸುಬ್ರಹ್ಮಣ್ಯ ರೆಡ್ಡಿಯವರು ಮತ್ತು ನಮ್ಮ ಅಮ್ಮನವ್ರಿಗೂ ಸ್ವಲ್ಪ ದೂರ ಇತ್ತು. ಈಗ ಅವ್ರನ್ನೆಲ್ಲ ಒಂದಾಗಿ ಬಂದಿದ್ದಾರೆ, ನನ್ನ ಸಂತೋಷ. ಅದ್ರ ಜೊತೆಗೆ ನಾನು ಹೆಸರಿಟ್ಟು ಹೇಳಬೇಕಾದ್ರೆ ಎಲ್ಲರೂ ಒಬ್ಬೊಬ್ಬರ ಹೆಸರು ಹೇಳ್ಬೇಕಾಗತ್ತೆ. ಎಲ್ಲರ ಹೆಸರು ನನ್ನ ಮನಸ್ಸಲ್ಲಿದೆ. ನಿಮ್ಮೆಲ್ಲರಲ್ಲೂ ನಾನು ಈಗ ಅಸ್ಲಂಗಾಗಿರ್ಬೋದು, ಶಬೀರ್ ಆಗಿರ್ಬೋದು, ಯಾರೇ ಆಗಿರಲಿ, ಫೈಜ್ ಫಜ್ಲುಲ್ ಆಗಿರ್ಬೋದು, ವೆಂಕಟಪತಿ, ಈಗ ನಮ್ಮ ನನ್ನ ಸಂಬಂಧಿಕನು ವೆಂಕಟಪತಿ, ಅವನು ಕೂಡ ಸ್ವಲ್ಪ ಮುನ್ಸ್ಕೊಂಡು ಜೆ ಡಿ ಎಸ್ಗೆ ಹೋಗ್ಬಿಟ್ಟಿದೆ, ಈಗ ಬಂದಿದ್ದಾನೆ ನನ್ನ ತಮ್ಮ, ಆತ್ಮ ಜೊತೆಯಲ್ಲಿರಬೇಕು ಅಂತ ಆತ್ಮಲ್ಲೂ ಕೂಡ ನಾನು ಕೇಳ್ಕೊಳ್ತೀನಿ. ಏನಂದರೆ ಎಲ್ಲರೂ ಒಂದಾಗಿ ಹೋಗಿ, ನಿಮ್ಗೆ ಏನೇ ಕಷ್ಟ ಸುಖಗಳಿರಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ಯಾವಾಗಾದರೂ ನೀವು ನಾನು ಫೋನ್ ಮಾಡಿದ್ರೆ ತೆಗಿತೀನಿ, ನಿಮ್ಮ ಕೆಲಸ ಕಾರ್ಯಗಳಿಗೆ ಇದು ಮಾಡ್ತೀನಿ. ನಾನೆಲ್ಲ ಮಾಡಾಕ್ತೀನಿ ಅಂತ ಜಂಬ ಕೊಚ್ಕೊಳ್ಳೋನಲ್ಲ, ನನ್ನ ಕೈಲಾದಷ್ಟು ನಿಮ್ಮ ಜೊತೆ ಇರ್ತೀನಿ, ಒಳ್ಳೇದಕ್ಕೋ ಕೆಟ್ಟದಕ್ಕೋ ನಿಮ್ಮ ಜೊತೆಲಿ ನಾನು ಇರ್ತೀನಿ ಅಂತೇಳಿ ಹೇಳ್ತಾ ನೀವೆಲ್ಲರೂ ಒಂದಾಗಿ ಹೋಗಬೇಕು, ಒಂದಾಗಿ ಇದು ಮಾಡಬೇಕು.
ಮೆಂಬರ್
ಈಗ ರೀಸೆಂಟಾಗಿ ಅಲ್ಲಿ ಮೆಂಬರ್ ಒಬ್ಬರು ತೀರ್ಕೊಂಡಿದ್ರು, ಅದಕ್ಕೆ ಚುನಾವಣೆ ಬಂತು. ನೀವೆಲ್ಲರೂ ಸೇರಿಬಿಟ್ಟು ಇವತ್ತು ಆ ಹುಡುಗಿ ಕೂಡ ನನಗೆ ಮಗಳಿದ್ದಂಗೆ, ಯಾಕಂದರೆ ಅವಳಿಗೆಲ್ಲ ಮದುವೆ ಮಾಡಿರೋದು. ಆಮೇಲೆ ಆ ಹುಡುಗಿಗೆ
ಸಂಬಂಧ ನೋಡಿದ್ದು
ಸಂಬಂಧ ಮಾಡಿದಾಗ ನಾನು ನನ್ನ ಹೆಂಡತಿ ಹೋಗಿ ತಾಂಬೂಲ ತಗೊಂಡು
ನಾಜ.
ನಾಜಿಯಾ, ಆಮೇಲೆ ಈ ಹುಡುಗನಿಗೆ ಕೊಟ್ಟಿರೋದು ನಮ್ಮ ಸಾಲಾರ್ ಮಗ ವಿಕ್ರಮ್ ಪಾಷಾ ಅಂತ ಅವ್ರು ಕೊಟ್ಟಿದ್ದೀವಿ. ಇವರೆಲ್ಲರೂ ಕೂಡ ನೀವೆಲ್ಲ ಒಂದಾಗಿ ಹೋದ್ರೆ ನನಗೆ ಭಾಳ ಸಂತೋಷ. ನೀವು ಹೀಗೆ ಹೀಗೆ ಇರಬೇಕು ಅಂತ ನಾನು ಕೋರ್ತೀನಿ. Thank you.
Water filter.